ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಬೆಂಗಳೂರಿನ ಖಾಸಗಿ ಶಾಲೆಯೊಂದು ಪ್ರಕಟಿಸಿರುವ ಫೀಸ್ ಇದೀಗ ಭಾರೀ ಚರ್ಚೆಗೆ ಕಾರಣವಾಗಿದೆ. ಕಾರಣವೇನೆಂದರೆ, ಪ್ರಥಮ ತರಗತಿ ವಾರ್ಷಿಕ ಶುಲ್ಕವೇ ಏಳು ಪಾಯಿಂಟ್ ಮೂವತ್ತೈದು ಲಕ್ಷ ಎಂದು ಹೇಳಲಾಗಿದೆ. ಈ ವಿಷಯ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿ ಪೋಷಕರು ಮತ್ತು ಶಿಕ್ಷಣ ತಜ್ಞರ ನಡುವೆ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಸಾಮಾನ್ಯ ಮಧ್ಯಮ ವರ್ಗದ ಪೋಷಕರಿಗೆ ಇಂತಹ ಅತಿಯಾದ ಫೀಸ್ ಕಟ್ಟುವುದು ಅಸಾಧ್ಯ ಎಂದು ಬಹಳ ಮಂದಿ ಆಕ್ರೋಶ ವ್ಯಕ್ತಪಡಿಸಿದ್ದು, ಶಿಕ್ಷಣವು ಹಕ್ಕಾಗಬೇಕಾದ ಸಂದರ್ಭದಲ್ಲಿ ಅದು ಆರ್ಥಿಕ ಸಾಮರ್ಥ್ಯದ ಆಧಾರದ ಮೇಲೆ ಮಾತ್ರ ಲಭ್ಯವಾಗುತ್ತಿದೆ ಎಂಬ ಟೀಕೆಗಳು ಕೇಳಿಬಂದಿವೆ. ತಜ್ಞರ ಪ್ರಕಾರ ಶಿಕ್ಷಣ ಕ್ಷೇತ್ರದಲ್ಲಿ ನಿಯಂತ್ರಣ ಕೊರತೆ, ಖಾಸಗಿ ಶಾಲೆಗಳು ಅತಿಯಾದ ವಾಣಿಜ್ಯೀಕರಣಕ್ಕೆ ಕಾರಣವಾಗಿದೆ. ರಾಜ್ಯ ಸರ್ಕಾರ ಈ ವಿಷಯಕ್ಕೆ ಕಠಿಣ ನಿಯಮ ಜಾರಿಗೊಳಿಸಬೇಕೆಂದು ಒತ್ತಡ ಹೆಚ್ಚಾಗಿವೆ. ಶಾಲೆಯು ಪ್ರಕಟಿಸಿರುವ ಈ ಫೀಸ್ ಸ್ಟ್ರಕ್ಚರ್ ಶಿಕ್ಷಣದ ಗುಣಮಟ್ಟಕ್ಕೆ ತಕ್ಕದೇನಾ ಅಥವಾ ಕೇವಲ ಬ್ರ್ಯಾಂಡ್ ಮೌಲ್ಯದ ಹೆಸರಿನಲ್ಲಿ ಅತಿಯಾದ ದರ ವಿಧಿಸಲಾಗುತ್ತಿದೆಯೇ ಎಂಬ ಪ್ರಶ್ನೆ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಗೆ ಬಂದಿವೆ. ಸ್ನೇಹಿತರೆ, ನೀವು ಏನು ಅನ್ನಿಸ್ತಿದೆ? ಪ್ರಥಮ ತರಗತಿ ಏಳು ಪಾಯಿಂಟ್ ಮೂವತ್ತೈದು ಲಕ್ಷ ಶುಲ್ಕ ನ್ಯಾಯವೇ ಅಥವಾ ಇಲ್ಲವೇ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ.